ಭಾರತೀಯ ಜನತಾ ಪಕ್ಷ ದೊಡ್ಡ ದಿಟ್ಟ ನಿರ್ಧಾರ ತಗೊಂಡೈತೆ ನೋಡ್ರಿ ಕರ್ನಾಟಕ ರಾಜ್ಯದಾಗ. ಎಷ್ಟೋ ದಿನಗಳಿಂದ ನೆನೆಗುದಿಗೆ ಬಿದ್ದಂಥ ಕರ್ನಾಟಕ ರಾಜ್ಯದ BJP ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ 47 ವರ್ಷದ ಯುವಕನನ್ನು ಒಂದು ರಾಜ್ಯ ಅಧ್ಯಕ್ಷದ ಪಟ್ಟಾಭಿಷೇಕ ಮಾಡಿದಂಥ ಇತಿಹಾಸದಲ್ಲಿ ಒಂದು ಯುವಕನಿಗೆ ಒಂದು ದೊಡ್ಡ ಹುದ್ದೆ ಕೊಟ್ಟಂಥ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಭಾಳ ಹುರುಪು ಹುಮ್ಮಸ್ಸಿನಿಂದ ತಿರುಗಾಡಕತ್ತಾರ್ರಿ. ಜಾತ್ಯತೀತ ವ್ಯಕ್ತಿ ವಿಜಯೇಂದ್ರ ಯಡಿಯೂರಪ್ಪ, ತಂದೆಯ ಮಾರ್ಗದರ್ಶನ. ತಂದೆ ಯಾವಾಗಲೂ ಹಿಂದೂ ಮುಸ್ಲಿಂ ಮಾಡಿದವರಲ್ಲ. ಅದೇ ಶಿವಮೊಗ್ಗದಲ್ಲಿ ಲಕ್ಷಾಂತರ ಮುಸಲ್ಮಾನ ಬಾಂಧವರಿದ್ದರೂ ಸಹಿತ ಅವರ ಮನೆಗಳಿಗೆ ಹೋಗಿ ಅವರ ಸುಖ ದುಃಖ ವಿಚಾರಣೆ ಮಾಡಿ ಅವರ ಸಭೆ ಸಮಾರಂಭದಲ್ಲಿ ಭಾಗವಹಿಸಿದಂಥ ಇದೇ ಯಡಿಯೂರಪ್ಪನ ಸುಪುತ್ರ ಇವತ್ತು ರಾಜ್ಯಾಧ್ಯಕ್ಷದ ಪಟ್ಟಾಭಿಷೇಕ. ಎಷ್ಟೋ ಜನ ವಿಚಾರ ಮಾಡಾಕತ್ತೀರಿ, ನನಗೆ ಅಧ್ಯಕ್ಷ ಕೊಡ್ತಾರೆ, ನಿನಗೆ ಅಧ್ಯಕ್ಷ ಕೊಡ್ತಾರೆ, ಹಿಂಗಿಂಗೆ ಕೈ ಮಾಡಿ ಹಂಗಂಗೆ ಕೈ ಮಾಡಿ ಬೇಕೋ ತಿರುಗಾಡಕತ್ತಿದ್ರು. ಆದ್ರೆ ಯಾರಿಂದ ಭಾರತೀಯ ಜನತಾ ಪಕ್ಷ ಇವತ್ತು ಕರ್ನಾಟಕದಲ್ಲಿ ಮತ್ತು ದಕ್ಷಿಣ ಭಾರತದಲ್ಲಿ ಭಾರತೀಯ ಜನತಾ ಪಕ್ಷದ ಅರಳಿದ ಕಮಲವನ್ನು ಅರಳಿಸಿದಂಥ ಇದೇ ಯಡಿಯೂರಪ್ಪಗೆ ಮತ್ತೆ ದೊಡ್ಡ ಪಟ್ಟಾಭಿಷೇಕ ಆತನ ಸುಪುತ್ರನಿಗೆ ಕೊಟ್ಟಂಥ ಇದೊಂದು ದೊಡ್ಡ ಒಂದು ಇತಿಹಾಸ ಅಲ್ರಿ. ರಾಘವೇಂದ್ರ ಯಡಿಯೂರಪ್ಪ ಅಲ್ಲಿ ಲೋಕಸಭಾ ಸಂಸದರಿದ್ದರು. ಸಹೋದರ ವಿಜಯೇಂದ್ರನಿಗೆ ರಾಜ್ಯ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷ ಸ್ಥಾನ ಕೊಟ್ಟಾಗ ಈಗ ಎಷ್ಟೋ ಮುಸಲ್ಮಾನರ ಒಕ್ಕೂಟ, ಮುಸ್ಲಿಮ ಸಂಘ ಸಂಸ್ಥೆಗಳು ಭರ್ಜರಿ ಇವತ್ತು ಸ್ವಾಗತ ಮಾಡಾಕತ್ತಾರ. ಅದನ್ನು ನೀವು ನೋಡಬಹುದು. ಯಾಕಂದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ಡ್ಯಾಮೇಜ್ ಆಗಿದ್ದು ಯಾವಾಗ ರೀ? 2023ರಾಗ ಇದೇ ಬಸನಗೌಡ ಪಾಟೀಲ್ ಯತ್ನಾಳ್, ಈಶ್ವರಪ್ಪ, CT Ravi ಬೆಂಕಿಗತೆ ಮಾತಾಡಿ ಮಖಾಡೆ ಮಲಗಿಸಿದ್ರು ಭಾರತೀಯ ಜನತಾ ಪಕ್ಷ. ಈಗ ಆ ಭಾರತೀಯ ಜನತಾ ಪಕ್ಷಕ್ಕೆ ಎಲ್ಲ ಜಾತಿ ಧರ್ಮದವರನ್ನು ಒಗ್ಗೂಡಿಸಿ ಕರೆದುಕೊಂಡು ಹೋಗುವಂಥ ಶಕ್ತಿ ಮಾತ್ರ ಹಿರಿಯ ಮಾರ್ಗದರ್ಶನ ಕೊಟ್ಟಂಥ ಯಡಿಯೂರಪ್ಪನ ಸುಪುತ್ರ ವಿಜಯೇಂದ್ರನಿಗೆ ಮಾತ್ರ. ಇವತ್ತು ವಿಜಯೇಂದ್ರನ ವಯಸ್ಸು 47 ರೀ. ರಾಜ್ಯಾದ್ಯಂತ ಇವತ್ತು ಯುವಕರ ಥೈ ಥೈ ಕುಣಿಯಾಕತ್ತಾರ. ಬೀದರ್ದಿಂದ ಚಾಮರಾಜನಗರವರೆಗೆ ಇವತ್ತು ಯಡಿಯೂರಪ್ಪನ ಮಗನಿಗೆ ರಾಜ್ಯ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದು ಭಾರೀ ಸಂತೋಷ. ಸಿಹಿ ಹಂಚಿಕೆ, ಮೆರವಣಿಗೆ, ಗುಲಾಲು ಕುಪ್ಪಳಿಸಾಕತ್ತಾರ್ರಿ. ಹಂಗಾದ್ರೆ ಲೋಕಸಭಾ ಚುನಾವಣೆಯಲ್ಲಿ ಇದೇ ಸಾರಥ್ಯ ವಹಿಸಿದಂಥ ವಿಜಯೇಂದ್ರ ಇನ್ನು ಪ್ರವಾಸವನ್ನು ಪ್ರಾರಂಭ ಮಾಡಿದಾಗ ಅನೇಕ 18-25 ವಯಸ್ಸಿನ ಯುವಕ ಯುವತಿಯರು ಕುಣಿದು ಕುಪ್ಪಳಿಸ್ತಾರ್ರಿ. ಯಡಿಯೂರಪ್ಪನಿಗೆ ಒಂದು ಸಿದ್ಧಾಂತ ಐತಿ, ಯಡಿಯೂರಪ್ಪನಿಗೆ ಒಂದು ರಾಜಕೀಯ ಹಿತಾಸಕ್ತಿ ಐತಿ ಮತ್ತು ಕರ್ನಾಟಕ ರಾಜ್ಯದ ಒಂದು ಗಡಿಯನ್ನು ರಕ್ಷಣೆ ಮಾಡುವಂಥ ಯಡಿಯೂರಪ್ಪನ ಆಡಳಿತ ಅನೇಕ ಬಾರಿ ನೋಡಿದಿರಿ. ಯಡಿಯೂರಪ್ಪ ಯಾವಾಗಲೂ ಮುಸ್ಲಿಂ ವಿರೋಧಿ ಅಲ್ಲ. ಮುಸಲ್ಮಾನರ ಬಗ್ಗೆ ಅವಹೇಳನ ಮಾಡಿ ಮುಸಲ್ಮಾನರ ಬಗ್ಗೆ ಏನಾದರೂ ಹೀನಾಯಮಾನವಾಗಿ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡ ಒಂದು ಉದಾಹರಣೆ ಸಹಿತ ಇವತ್ತು ಯಡಿಯೂರಪ್ಪಗೆ ಕಲಂಕವಿಲ್ಲ.
ಯಾವಾಗ ಶಿವಮೊಗ್ಗದಲ್ಲಿ ಅನೇಕ ಗಲಭೆಗಳಾದವು, ಅಲ್ಲಿ ಈಶ್ವರಪ್ಪನಂಥ ಬೆಂಕಿ ಮಾತುಗಳಿಂದ ಶಿವಮೊಗ್ಗ ಶಾಂತ ಇದ್ದದ್ದನ್ನು ಗಡಬಡಿ ಮಾಡಿದಂಥ ಈಶ್ವರಪ್ಪಗೆ ಕೌಂಟರ್ ಕೊಟ್ಟಂಥ ಇದೇ ಯಡಿಯೂರಪ್ಪ ಪಾದಯಾತ್ರೆ ಮುಖಾಂತರ ಪ್ರತಿ ಮನೆ ಮನೆಗೆ ಹೋಗಿ ಭೇಟಿ ಕೊಟ್ಟಾಗ ಯಡಿಯೂರಪ್ಪ ಕಿ ಜಯ ಎಂದು ಇವತ್ತು ಶಿವಮೊಗ್ಗ ಶಾಂತ ಆಗೈತ್ರಿ. ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಬಿಗ್ ಟಾನಿಕ್. 47 ವರ್ಷದ ಯುವಕ ಇವತ್ತು ರಾಜ್ಯಾಧ್ಯಕ್ಷ. ಇನ್ನು ಪ್ರಮುಖ ಸಮುದಾಯವಾದ ಲಿಂಗಾಯತ ಕೋಮಿಗೆ ಪ್ರಮುಖ ಸ್ಥಾನ ಕೊಟ್ಟಂಥ ಇದೇ ಕೇಂದ್ರ ಹೈಕಮಾಂಡ್ ಭಾರೀ ಒಳ್ಳೆಯ ನಿರ್ಧಾರ ತಗೊಂಡೈತೆ ಅಂತೇಳಿ ಕರ್ನಾಟಕ ರಾಜ್ಯಾದ್ಯಂತ ಶಾಸಕರು, ಮಾಜಿ ಶಾಸಕರು, ಮಾಜಿ ಮಂತ್ರಿಗಳು ಇಂದು ವಿಜಯೇಂದ್ರನಿಗೆ ಹೂಮಾಲೆ ಅರ್ಪಣೆ ಮಾಡಾಕತ್ತಾರ್ರಿ. ಯಾವಾಗ ಅವಮಾನಗಳ ಬರ್ತಾವ ಆವಾಗ ಸನ್ಮಾನಗಳ ಬರ್ತಾವ. ಇದೇ ವಿಜಯೇಂದ್ರನ ಇವತ್ತು ಕಾಯಕಲ್ಪದ ಒಂದು ಶಕ್ತಿ, ಯುವ ಬ್ರಿಗೇಡ್, ಯೂತ್ ಐಕಾನ್ ಅಂಥೇಳಿ ವಿಜಯೇಂದ್ರಗೆ ಇವತ್ತು ಬಿರುದುಗಳನ್ನ ಕೊಡಾಕತ್ತಾರ. ಏನು ಬತ್ತು ನೋಡ್ರಿ ವಿರೋಧ ಪಕ್ಷದ ನಾಯಕ ಸ್ಥಾನ. ಈಗ ಲಿಂಗಾಯತರಿಗೆ ರಾಜ್ಯ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷ ಸ್ಥಾನ ಕೊಟ್ಟರು, ಇನ್ನು ವಿರೋಧ ಪಕ್ಷದ ನಾಯಕ ಸ್ಥಾನ ಯಾರಿಗೆ ಕೊಡಬೇಕನ್ನೋದು ಹೈಕಮಾಂಡ್ ಒಳ್ಳೆಯ ನಿರ್ಧಾರ ತಗೊಂಡೈತ್ರಿ. ಒಕ್ಕಲಿಗರಿಗೆ ಕೊಡಬೇಕು, ಹಿಂದುಳಿದವರಿಗೆ ಕೊಡಬೇಕು, ದಲಿತರಿಗೆ ಕೊಡಬೇಕು, ಅಶ್ವಥ್ ನಾರಾಯಣ್ಗೆ ಕೊಡಬೇಕು, ಸುನೀಲ್ ಕುಮಾರ್ಗೆ ಕೊಡಬೇಕು, ಆರ್ ಅಶೋಕ್ಗೆ ಕೊಡಬೇಕು. ದಲಿತ ಪ್ರಮುಖ ಸಮುದಾಯದಿಂದ ಇದೇ ದುರ್ಯೋಧನ ಐಹೊಳೆಗೂ ಸಹಿತ ವಿರೋಧ ಪಕ್ಷ ಸ್ಥಾನ ಕೊಡಬಹುದ್ರಿ. 4 ಸಾರಿ ಸತತ ಆರಿಸಿ ಬಂದಂಥ ರಾಯಬಾಗ ಕ್ಷೇತ್ರದಲ್ಲಿ ತನ್ನ ಕಮಲದ ಬಾವುಟವನ್ನು ಹಾರಿಸಿದಂಥ ಇದೇ ದುರ್ಯೋಧನ ಐಹೊಳೆಗೆ ದಲಿತ ಕೋಟಾದಿಂದ ವಿರೋಧ ಪಕ್ಷ ನಾಯಕ ಸ್ಥಾನ ಕೊಟ್ಟು ಇದು ಒಂದು ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ ಇದೇ ಭಾರತೀಯ ಜನತಾ ಪಕ್ಷ ಹೋದರೂ ಅಡ್ಡಿ ಇಲ್ಲ ಅನ್ನಾಕತಾರ ಹಿತಚಿಂತಕರು ಮತ್ತು ರಾಜಕೀಯ ವಿಶ್ಲೇಷಣೆಗಾರರು. ಕಡಕ ಜವಾರಿ ಕಾಕ ಇದೇ ದುರ್ಯೋಧನ ಐಹೊಳೆಯನ್ನು ಸಂಪರ್ಕ ಮಾಡಿದಾಗ ದುರ್ಯೋಧನ ಐಹೊಳೆ ಹೇಳ್ತಾರ, ಹೈಕಮಾಂಡ್ ಯಾವ ನಿರ್ಧಾರ ತಗೋತೈತಿ ಆ ನೊಗ ಹೊರಕ ನಾ ತಯಾರದನಿ ಅಂತಾರ. ಹಂಗಾದ್ರೆ ಉತ್ತರ ಕರ್ನಾಟಕದಿಂದ ಈ ವಿರೋಧ ಪಕ್ಷದ ನಾಯಕ ಸ್ಥಾನ ದಲಿತ ನಾಯಕನಿಗೆ ಕೊಟ್ಟರೆ ಇದು ಭಾರತೀಯ ಜನತಾ ಪಕ್ಷದ ಒಂದು ಇತಿಹಾಸದಲ್ಲಿ ಒಂದು ಪ್ರಮುಖ ಅಧ್ಯಾಯವಾಗುವುದರಲ್ಲಿ ಸಂದೇಹವಿಲ್ಲ ವೀಕ್ಷಕರೇ. ಹಂಗಾದ್ರೆ ಕಡಕ ಜವಾರಿ ಕಾಕ ಈಗ ಭಾರತೀಯ ಜನತಾ ಪಕ್ಷಕ್ಕೆ ಕಾಯಕಲ್ಪ, ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಶಕ್ತಿ ನೀಡಿದಂಥ ಇದೇ ಹೈಕಮಾಂಡ್ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ನಡ್ಡಾ, ಅಮಿತ್ ಶಾ ಒಳ್ಳೆಯ ನಿರ್ಧಾರ ತೆಗೆದುಕೊಂಡಾರ, ಯುವಕರಿಗೆ ಒಂದು ಶಕ್ತಿ ಕೊಟ್ಟಾರ. ಕರ್ನಾಟಕ ರಾಜ್ಯದಲ್ಲಿ ವಿಜಯೇಂದ್ರನ ಹವಾ ಭಾಳ ಐತಿ. ಹಂಗಾದ್ರೆ ಏನಂತೀರಪ್ಪ ವಿಜಯೇಂದ್ರ ಅಭಿಮಾನಿ ಬಳಗ?
ಜಾತ್ಯತೀತ ವ್ಯಕ್ತಿ, ಭಾವೈಕ್ಯತೆ ಸಂಕೇತ ಸಾರುವಂಥ ವ್ಯಕ್ತಿ ಈ ವಿಜಯೇಂದ್ರನಿಗೆ ಯಾವ ರೀತಿ ನೀವು ಲೈಕ್ ಮತ್ತು ಶೇರ್ ಕೊಡ್ತೀರಿ? ವಿರೋಧ ಪಕ್ಷ ನಾಯಕ ಸ್ಥಾನ ಯಾರಿಗೆ ಕೊಡಬೇಕನ್ನೋದು ಮತ್ತು ನಿಮ್ಮ ಅನಿಸಿಕೆಗಳನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಹಂಗಾದ್ರೆ ಕಡಕ ಜವಾರಿ ಕಾಕ ಮತ್ತೊಂದು ಸುದ್ದಿ ಹಂಗ ಬರ್ತಾನ. ನಂಬರ್ 1 ಚಾನಲ್ ಫಾಲೋ ಮಾಡೋದು ಮರಿಬೇಡ್ರಿ. ಲೈಕ್ ಮತ್ತು ಶೇರ್ ಮಾಡಿರಿ, ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡಿರಿ. ಭಾರತೀಯ ಜನತಾ ಪಕ್ಷದಲ್ಲಿ ಒಂದು ಇತಿಹಾಸ ನಿರ್ಮಿಸಿದಂಥ ಈ ಕಡಕ ಸುದ್ದಿ ಹೆಂಗೆ ಅನಿಸ್ತೈತ್ರಿಪ್ಪ ನಿಮಗೆ? ಹಂಗಾದ್ರೆ ಬರ್ಲ್ರಿ ಮತ್ತೊಂದು ಸುದ್ದಿ ಹಂಗ. ನಮಸ್ಕಾರ.